ಕೋಮುಗಲಭೆ ಸೃಷ್ಟಿಸುವ ಉದ್ದೇಶ ಇದ್ದಿದ್ರೆ ನಾವು ಇಲಾಖೆಗೆ ಯಾಕೆ ಫಸ್ಟ್ ಕೊಡ್ತಿದ್ವಿ?
ಅವರಿಗೆ ಗುಂಡಿಕ್ಕಬೇಕಾದ ಕರ್ತವ್ಯ ಈಗಿನ ಸಚಿವರು.
ಅರಣ್ಯ ಇಲಾಖೆಗೆ ಸೇರಿದ ಮುಗ್ದುಂ ಕಾಲೋನಿಯ ಗುಡ್ಡ ಪ್ರದೇಶದಲ್ಲಿ ಜಾನುವಾರುಗಳ ಮೂಳೆಗಳು, ಅಸ್ಥಿಪಂಜರಗಳು ಹಾಗೂ ರಕ್ತದ ಕಲೆಗಳು ಪತ್ತೆಯಾದ ಘಟನೆ ಭಾರೀ ಚರ್ಚೆಗೆ ಕಾರಣವಾಗಿದೆ. ಸದ್ಯ ಈ ಕುರಿತು ಭಟ್ಕಳ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಿಂದೂ ಸಂಘಟನೆಯ ಮುಖಂಡರು ಇದು ಹಳೆಯ ವಿಡಿಯೋ ಅಲ್ಲ, ಇದು ಹೊಸ ವಿಡಿಯೋ ಎಂದು ಆರೋಪಿಸಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ತಾಲೂಕಿನ ಸಾಮಾಜಿಕ ಜಾಲತಾಣದಲ್ಲಿ ಈ ಭಾಗದಲ್ಲಿ ಜಾನುವಾರು ಹತ್ಯೆ ನಡೆಯುತ್ತಿದೆ ಎಂಬ ಶಂಕೆ ವ್ಯಕ್ತವಾಗಿದ್ದು, ರಾಶಿ ರಾಶಿ ಜಾನುವಾರುಗಳ ಅವಶೇಷಗಳು ಇರುವ ವಿಡಿಯೋಗಳು ವೈರಲ್ ಆಗಿದ್ವು. ಆದರೆ ಈ ವಿಡಿಯೋಗಳು ವರ್ಷಕ್ಕಿಂತ ಹಳೆಯ ವಿಡಿಯೋ ಎಂದು ಒಂದೆಡೆ ಮಾತು ಕೇಳಿ ಬರುತ್ತಿದ್ದು, ಇದು ಸದ್ಯದ ವಿಡಿಯೋ ಅಥವಾ ವರ್ಷಕ್ಕಿಂತ ಹಳೆಯ ವಿಡಿಯೋ ಎಂದು ಇನ್ನೇನು ಪೊಲೀಸ್ ತನಿಖೆಯಿಂದ ತಿಳಿದು ಬರಬೇಕಿದೆ. ಎಲ್ಲಿಯೋ ಕಟಾವು ಮಾಡಿ ಅದರ ಉಳಿದ ಚರ್ಮ, ಎಲುಬು ಹಾಗೂ ಇತರೆ ಬಿಡಿ ಭಾಗಗಳನ್ನು ಅರಣ್ಯ ಇಲಾಖೆಗೆ ಸೇರಿದ ಜಾಗದಲ್ಲಿ ಬಿಸಾಡಿದ್ದಲ್ಲದೆ, ಇದರಲ್ಲಿ ಅರಣ್ಯೇತರ ಅಪರಾಧಗಳು ಕಂಡುಬಂದಲ್ಲಿ ಮುಂದಿನ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು ಹಾಗೂ ಈ ರೀತಿ ಕೃತ್ಯ ಮಾಡಿದವರನ್ನ ಪತ್ತೆ ಮಾಡಿ ಅವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಭಟ್ಕಳ ಉಪವಲಯ ಅರಣ್ಯಾಧಿಕಾರಿ ಮಾರುತಿ ಗಣಪತಿ ಸೊರಗಾವಿ ಭಟ್ಕಳ ನಗರ ಠಾಣೆಗೆ ದೂರು ನೀಡಿದ್ದಾರೆ. ಹಿಂದೂ ಸಂಘಟನೆಯ ಮುಖಂಡರಾದ ಶ್ರೀಕಾಂತ್ ನಾಯ್ಕ್ ಮಾತನಾಡಿ, ಕಳೆದ ಮೂರ್ನಾಲ್ಕು ದಿನಗಳಿಂದ ತಾಲೂಕಿನ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿರುವ ವಿಡಿಯೋ ಹಳೆಯದ್ದಲ್ಲ. ಯಾರೋ ಕೆಲವರು ಈ ವಿಡಿಯೋ ಹಳೆಯದ್ದು ಎಂದು ಇಲ್ಲದ ಕಥೆ ಕಟ್ಟಿ ಸತ್ಯವನ್ನ ಮರೆಮಾಚುತ್ತಿರುವುದು ನಿಜಕ್ಕೂ ದುರ್ದೈವ. ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು.
ನಮಗೆಲ್ಲ ಗೊತ್ತಿರುವಂತೆ ಈಗ ಕಳೆದ ಒಂದು ಮೂರ್ನಾಲ್ಕು ದಿವಸದಿಂದ ನಮ್ಮ ಭಟ್ಕಳದ ಮಗ್ದಲ್ ಕಾಲೋನಿಯ ಮೇಲಿನ ಒಂದು ಗುಡ್ಡದಲ್ಲಿ ಏನು ಗೋವಿನ ಏನು ಕಟಿಂಗ್ ಮಾಡಿದಂಥದ್ದು, ಅದರದ್ದು ಮೂಳೆ ಆಗಲಿ ಇದಾಗಲಿ ಅದರದ್ದಂಥ ವೀಡಿಯೋಗಳು ಎಲ್ಲ ಕಡೆ ವೈರಲ್ ಆಗ್ತಾಯಿವೆ. ಇದ್ರ ಬಗ್ಗೆ ಸ್ವಲ್ಪ ಕೆಲವರಿಗೆ ಗೊಂದಲ ಇದೆ. ನನಗೆ ಗೊತ್ತಿರುವಂಥ ಮಾಹಿತಿ ಅಂತ ಹೇಳಿದ್ರೆ, ಇದು ಕಳೆದ ಒಂದು ಏನು ಮೊನ್ನೆ ಮೂರು ತಿಂಗಳ ಹಿಂದೆ ಏನು ಬಕ್ರೀದ್ ನಡೆದಿತ್ತು, ಆ ಟೈಮಲ್ಲಿ ಅದನ್ನು ಸ್ಟಾಕ್ ಮಾಡಿ, ಅಂದರೆ ಒಂದು ಕಡೆ ಅದನ್ನು ಸ್ಟಾಕ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಅವರು ಮಾಡಿದಾಗಿದೆ ಅಲ್ಲಿ. ಮತ್ತು ಆ ವಿಡಿಯೋನ ಯಾರು ನಮಗೆ ಎಲ್ಲಿಂದ ಬಂದಿದೆ, ಆ ವಿಡಿಯೋದಲ್ಲಿ ನಮ್ಗೆ ಗೊತ್ತಾಗ್ತದೆ. ಈಗ ಯಾವ ಏನು ಇವತ್ತಿನ ಜನ್ರೇಷನಲ್ಲಿ ಈ ವಿಡಿಯೋ ಹಳೆಯದು, ಹನ್ನೆರಡು ವರ್ಷ ಹಿಂದದ್ದು, ಒಂದು ವರ್ಷ ಹಿಂದದ್ದು, ಎರಡು ತಿಂಗಳ ಹಿಂದದ್ದು ಅನ್ನೋ ಕಂಡುಹಿಡಿಯುವಂಥದ್ದು ಏನು ದೊಡ್ಡ ಪ್ರಶ್ನೆಯೇ ಅಲ್ಲ ಇವತ್ತಿನ ದಿವಸದಲ್ಲಿ. ಅದನ್ನು ಏನೂ ಪರಿಶೀಲನೆ ಮಾಡದೆ ಇವತ್ತು ನಾವೇ ಸ್ವತಃ ನಾವು ಒಂದು ವಿಡಿಯೋ ಹಾಕಿ ಯಾವ ಇಲಾಖೆಗೆ ತಲುಪಿಸ್ಬೇಕಿತ್ತು, ಪೊಲೀಸ್ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಜಾಗ ಇರ್ಬೋದು, ಅರಣ್ಯ ಇಲಾಖೆಯವರಿಗೂ ನಾವು ಹೇಳಿದ್ದೇವೆ, ನಿಮ್ಮ ಇಂಥ ಜಾಗದಲ್ಲಿ ಇಂಥ ಒಂದು ಮೂಳೆಗಳನ್ನು ಹಾಕಿರುವಂಥದ್ದು ಬಗ್ಗೆ ಒಂದು ವಿಡಿಯೋ ಇಷ್ಟು ಇದೆ ನೋಡಿ, ನೀವು ಪರಿಶೀಲನೆ ಮಾಡಿ ಅಂತ ಅವ್ರಿಗೂ ಹೇಳಿದ್ದೇವೆ. ನಾವು ಮತ್ತು ಖುದ್ದು ನಾವು ನೋಡ್ಬೇಕಂತ ನಾವು ಮೊನ್ನೆ ಹತ್ತನೇ ತಾರೀಕು ಸಂಜೆ ನಾವೊಂದು ಹಿಂದೂ ಸಂಘಟನೆ ಮುಖಂಡರು, ನಾವು ಕಾರ್ಯಕರ್ತರೆಲ್ಲ ಸೇರಿ ಅಲ್ಲೊಂದು ಐದಾರು ಮಂದಿ ಹೋಗಿ ಪರಿಶೀಲನೆ ಮಾಡಿದಾಗ ಅಲ್ಲಿ ಏನಾಗಿದೆ, ಏನು ನಾವು ವಿಡಿಯೋದಲ್ಲಿ ಈ ಮೊದಲು ಹಾಕಿದ ವಿಡಿಯೋ ಏನಿದೆ ವೈರಲ್ ಆಗಿದೆ ವಿಡಿಯೋದಲ್ಲಿ, ಅಲ್ಲಿರುವಂಥ ಮೂಳೆಗಳು ಏನಿರುವಂಥ ಜಾಗ ಇದೆ ಎಲ್ಲ ಜೆ ಸಿ ಬಿ ಬಂದು ಕ್ಲೀನ್ ಮಾಡಿ ಹೋಗಿದೆ. ಅದನ್ನು ನಾವು ವಿಡಿಯೋ ಮಾಡಿಕೊಂಡು ಅದನ್ನು ಅದನ್ನು ಸಹಿತ ನಾವು ಆ ದಿವಸದ ಹಾಕಿದ್ದೇವೆ. ಮತ್ತು ಅದು ಅಲ್ಲದೇ ಅದ್ರ ಪಕ್ಕದಲ್ಲಿ ಒಂದು ದೊಡ್ಡ ಟ್ಯಾಂಕ್ ಟೈಪ್ ಇದೆ, ಅದು ಅದು ಫಾರೆಸ್ಟ್ ಜಾಗನೇ ಪಕ್ಕದಲ್ಲಿ ಇರೋದು. ಆ ಟ್ಯಾಂಕಲ್ಲಿ ನಾವು ಇಣುಕ್ ನೋಡಿದಾಗ ಅದು ಟ್ಯಾಂಕಿಗೆ ಲಾಕ್ ಮಾಡಿಟ್ಟಿದ್ದಾರೆ. ನಾವು ಇಣುಕ್ ನೋಡಿದಾಗ ಅಲ್ಲೂ ಅಂದರೆ ಈಗ ರೀಸೆಂಟ್ಲಿ ಏನೋ ಕಟಿಂಗ್ ಮಾಡಿದ್ದಾರೆ, ಆ ಥರದ್ದು ರಕ್ತಸಿಕ್ತ ಮೂಳೆಗಳು ಅದರಲ್ಲಿತ್ತು. ಅದ್ರದ್ದು ವಿಡಿಯೋ ಜಿ ಪಿ ಎಸ್ ಮಾಡಿ ನಾವು ಹಾಕಿದೆ. ಯಾಕಂದ್ರೆ ನಮ್ಮ ಪುಣ್ಯಕ್ಕೆ ನಾವು ಆ ದಿವಸ ಜಿ ಪಿ ಎಸ್ ಮಾಡಿದ್ದಕ್ಕೆ ನಾವು ಬಚಾವು. ಅಂದರೆ ಜಿ ಪಿ ಎಸ್ ಮಾಡೋದು ವಿಡಿಯೋ ಹಾಕಿದ ನಂತರನು ಕೆಲವೊಂದು ಪತ್ರಿಕೆಗಳು ಹತ್ತು ಹನ್ನೆರಡು ವರ್ಷದ ಹಿಂದದ್ದು ವಿಡಿಯೋನ ಇವರು ವೈರಲ್ ಮಾಡಿ ಏನೋ ಕೋಮುಗಲಭೆ ಸೃಷ್ಟಿಸಬೇಕು. ಕೋಮುಗಲಭೆ ಸೃಷ್ಟಿಸುವ ಉದ್ದೇಶ ಇದ್ದಿದ್ದರೆ ನಾವು ಇಲಾಖೆಗೆ ಯಾಕೆ ಫಸ್ಟ್ ಕೊಡ್ತಿದ್ವಿ? ಇಲಾಖೆಗೆ ನಾವು ಹೇಳಿದ್ದೇವೆ, ನಾವು ಏನು ನಡೆದಿದೆ ನಮಗೆ ಬಂದಂಥ ಮಾಹಿತಿಯನ್ನು ಇಲಾಖೆಗೆ ಕೊಟ್ಟು ಅವ್ರಿಗೆ ಬೆಳಕಿಗೆ ತಂದಿದ್ದೇವೆ ಬಿಟ್ಟರೆ ನಾವೆಲ್ಲೂ ಬರ್ದಿಲ್ಲ ಇದು ಇವ್ರು ಈ ಥರ ಮಾಡಿದ್ದಾರೆ, ಹಾಗೆ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಎಲ್ಲೂ ನಾವು ಹೇಳಿಲ್ಲ. ಆದರೆ ಇವರು ಬೇಕಂತರೂ ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿ ಕೋಮು ಗಲಭೆ ಸೃಷ್ಟಿ ಮಾಡ್ತಾರೆ. ಅಂದರೆ ಯಾವ್ದಾದ್ರು ಒಂದು ಅಂದರೆ ಅನೈತಿಕ ಚಟುವಟಿಕೆ ಅಥವಾ ಯಾವುದೋ ಒಂದು ಕೆಟ್ಟ ಕೆಲಸ ನಡೀತಾ ಇದೆ, ಅದನ್ನು ಬೆಳಕಿಗೆ ತಂದರೆ ಅದು ಹೇಗೆ ಕೋಮು ಪ್ರಚೋದನೆ ಆಗ್ತದೆ ಅಂತ ನನಗಂತೂ ಅರ್ಥ ಆಗಲಿಲ್ಲ. ಇವರು ಯಾವ ಕಾಲ್ಪನಿಕವಾಗಿ ಬರೀತಾ ಇದ್ದಾರೋ ಇವ್ರಿಗೆ ಗೊತ್ತಿಲ್ಲ. ಅವ್ರು ನಮ್ಮನ್ನು ಕೇಳ್ಬೋದಿತ್ತು, ಇದು ಯಾವ ರೀತಿ ನಡೆದಿದೆ ಏನು ಅಂತೇಳಿ ನಮ್ಮ ಪ್ರಶ್ನೆ ಮಾಡಿದರೆ ನಾವು ಹೇಳ್ತಿದ್ವಿ, ನಾವು ಅವ್ರು ಕರ್ಕೊಂಡೋಗಿ ತೋರಿಸ್ತಿದ್ವಿ ಆ ಜಾಗ ಕರ್ಕೊಂಡೋಗಿ. ಅದನ್ನು ಬಿಟ್ಟು ಇವ್ರು ಕಾಲ್ಪನಿಕವಾಗಿ ಬರೆದಿದ್ದಾರೆ, ಇದು ಗೊಂದಲ ಸೃಷ್ಟಿಸುವಂಥದ್ದು. ಮತ್ತು ನಾನು ವಿನಂತಿ ಮಾಡ್ತೀನಿ, ಯಾವ ವಿಡಿಯೋಗಳು ಇವೆ ನೀವು ವಿಡಿಯೋ ನೋಡಿದಾಗಲೂ ಗೊತ್ತಾಗ್ತದೆ. ಹನ್ನೆರಡು ವರ್ಷ ಹಿಂದೆ ಮಾಡಿದ್ರೆ, ಹತ್ತು ವರ್ಷ ಹಿಂದೆ ಮಾಡಿದ್ರೆ ಒಂದು ವಿಡಿಯೋ ಹೇಗಿರ್ತದೆ, ಈಗ ರೀಸೆಂಟ್ಲಿ ಮಾಡಿದಾಗ ಏನಿರ್ತದೆ ವಿಡಿಯೋ ಗೊತ್ತಾಗ್ತದೆ. ದಯವಿಟ್ಟು ವಿಡಿಯೋನ ಪರಿಶೀಲನೆ ಮಾಡಿ, ಅದಕ್ಕೆ ಬೇರೆ ಬೇರೆ ಆದ ವೈಜ್ಞಾನಿಕ ಪರೀಕ್ಷೆಗಳನ್ನು ಮಾಡ್ಬೋದು. ಮಾಡಿದಾಗ ವಿಡಿಯೋ ಯಾವಾಗಂತ ಗೊತ್ತಾಗ್ತದೆ. ಆ ಕಾರಣಕ್ಕಾಗಿ ದಯವಿಟ್ಟು ಇಲ್ಲಿ ನಾವು ಯಾವುದೇ ಕೋಮುಗಲಭೆ ಸೃಷ್ಟಿಸಬೇಕು, ಇನ್ನೊಂದೇನೋ ಮಾಡಬೇಕು ನಮ್ಮದು ಉದ್ದೇಶ ಅಲ್ಲ. ಎಲ್ಲಿ ತಪ್ಪು ನಡೆದಿದೆ ಅದನ್ನು ನಾವು ಇಲಾಖೆ ಗಮನಕ್ಕೆ ತಂದಿದ್ವಿ, ಜನರ ಗಮನಕ್ಕೆ ತಂದಿದ್ವಿ. ಮುಂದೆ ಬಿಟ್ಟದ್ದು ಇಲಾಖೆ ಬಿಟ್ಟಿದ್ದು. ಇವತ್ತು ಫಾರೆಸ್ಟ್ ಇಲಾಖೆಯವ್ರಿಗೆ ನಾವು ಅರಣ್ಯ ಇಲಾಖೆಗೆ ಹೇಳಿದ್ರು, ಹೇಳಿದ ನಂತರ ನಾವು ಬರಲಿಲ್ಲ. ಯಾವಾಗ ಮೊನ್ನೆ ನಾವು ಜಿ ಪಿ ಎಸ್ ವಿಡಿಯೋ ಮಾಡಿ ಮತ್ತೆ ಬಿಟ್ಟಾಗ ಅವ್ರು ನಿನ್ನೆ ಹೋಗಿ ಪೊಲೀಸ್ ಇಲಾಖೆಗೆ ಹೋಗಿ ಅದನ್ನು ಕಂಪ್ಲೇಂಟ್ ಮಾಡಿ ಅಲ್ಲಿ ಸ್ಥಳ ಮಹಜರು ಮಾಡಿ ಅಲ್ಲಿ ಇರುವಂಥ ಟ್ಯಾಂಕನ್ನು ಒಡೆದಾಕುವಂಥದ್ದು ಇದೆಲ್ಲ ಮಾಡಿದ್ದಾರೆ. ಅಂದರೆ ಸತ್ಯ ಅಂತ ಹೌದು, ಅಲ್ಲಿ ಮೂಳೆ ಇದ್ದದ್ದು ಹೌದು, ಅವ್ರು ಮಹಜರು ಮಾಡಿದ್ದಾರೆ, ಇಲ್ಲಿ ಮೂಳೆ ಹಾಕಿದ್ದಾರೆ ಅನ್ನೋದು ಅವರು ಅದ್ರ ಬಗ್ಗೆ ಬರೆದಿದ್ದಾರೆ. ಅಂದರೆ ಯಾವುದೇ ಬೆಂಕಿ ಇಲ್ದೇನೆ ಹೊಗೆ ಆಡೋದಿಲ್ಲ. ಅದೇ ಕಾರಣಕ್ಕೆ ಈಗ ಅಲ್ಲಿ ಮೂಳೆನೇ ಹಾಕಿಲ್ಲ, ಏನೂ ಇಲ್ಲ ಅಂತ ಹೇಳಿದ್ರೆ ಈ ವಿಷಯನೇ ಬರ್ತಿರ್ಲಿಲ್ಲ. ಅಲ್ಲಿ ಬಂದಿದ್ದು ಈಗಿನ ಸಾಕ್ಷಿಗಾಗಿ ನಾವು ಜಿ ಪಿ ಎಸ್ ಮಾಡಿದಾಗಲೂ ಬಂದಿದೆ ಅಲ್ಲ, ಜಿ ಪಿ ಎಸ್ ಮಾಡ್ಕೊಂಡು ನಾವು ತೋರಿಸಿದ್ದೇವಲ್ಲ, ಅಲ್ಲಿ ಹಾಕೋದಂತೂ ಸತ್ಯ ಅಲ್ವಾ. ಈಗ ಎರಡು ತಿಂಗಳಿಂದ ಆಗಲಿ, ಮೂರು ತಿಂಗಳ ಹಿಂದೆ ಆಗಲಿ, ಎಲ್ಲ ಎರಡು ದಿವಸ ಮೊದಲೇ ಆಗಲಿ, ಆದರೆ ಅಲ್ಲಿ ಹಾಕಿದಂತೂ ವಿಡಿಯೋ ಸತ್ಯ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದು. ಆದರೆ ಸುಖ ಸುಮ್ಮನೆ ಹತ್ತು ವರ್ಷ ಹನ್ನೆರಡು ವರ್ಷ ಹಿಂದದ ವಿಡಿಯೋ ಅಂತೇಳಿ ಬೇರೆ ಬೇರೆ ಕತೆ ಕಟ್ಟಿ ಇಲ್ಲಿ ಏನೋ ಮರೆಮಾಚಿಸುವಂಥದ್ದು, ಸತ್ಯವನ್ನು ಮರೆಮಾಚಿಸುವಂಥದ್ದು ಪ್ರಯತ್ನಕ್ಕೆ ಕೆಲವೊಂದಿಷ್ಟು ಜನರು ಅದು ಪ್ರಯತ್ನ ಪಡ್ತಿರೋದು ನಿಜವಾಗಿಯೂ ದುರ್ದೈವ. ಅವರು ಆದಷ್ಟು ನೈಜ ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ತಿಳ್ಕೊಂಡು ಬರೆದ್ರೆ ಉತ್ತಮ. ಇದು ಇದು ಎಲ್ಲದೂ ವಿಚಾರದಲ್ಲೂ ಸ್ವಾರಸ್ ಸ್ವಾಸ್ಥ್ಯವಾಗಿರ್ತದೆ ಮತ್ತು ಕೋಮು ಸೌಹಾರ್ದತೆಗೂ ಒಳ್ಳೇದಿರ್ತದೆ. ಈ ರೀತಿ ತಮ್ಮ ಕಾಲ್ಮಿ ಕಾಲ್ಪನಿಕವಾಗಿ ಇದು ಕೋಮು ಸೌಹಾರ್ದತೆ ಹಾಳು ಮಾಡ್ತಾರಂತ ನೀವು ಈ ರೀತಿ ವರದಿ ಮಾಡೋದು ಇದು ಒಂದು ದೃಷ್ಟಿಯಲ್ಲಿ ಪತ್ರಿಕಾ ಧರ್ಮನೂ ಅಲ್ಲ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನಾವು ಮೊನ್ನೆ ಹತ್ತನೇ ತಾರೀಕಿಗೆ ಅಲ್ಲಿ ಹೋದಾಗ ಅಲ್ಲಿ ಪಕ್ಕದಲ್ಲಿ ಸುತ್ತಮುತ್ತ ಮನೆಗಳು ಇವೆ. ಆ ಏನು ಸ್ಪಾಟ್ ಇದೆ, ಆ ಈಗ ಟ್ಯಾಂಕ್ ಏನಿದೆ ಅದ್ರ ಪಕ್ಕದಲ್ಲೂ ಸುತ್ತಮುತ್ತ ಮನೆ ಇದೆ. ಅಂದರೆ ಒಂದು ಕಡೆ ಜನ ವಸತಿ ಇರುವಂಥನೂ ಜಾಗ. ಅಲ್ಲಿ ಯಾವ ರೀತಿ ಅವ್ರು ಇರ್ತಾರೆ ನಮಗೆ ಅರ್ಥ ಇಲ್ಲ, ಅಷ್ಟು ಸ್ಮೆಲ್ ಬರ್ತಾಯಿದೆ. ನಾವು ಅಲ್ಲೊಂದು ಪಕ್ಕದ ಮನೆಯವ್ರಿಗೆ ಒಂದು ವಿಚಾರಿಸಿದ್ವಿ, ಈ ರೀತಿ ಸ್ಮೆಲ್ ಬರ್ತಾ ಇದೆ ಅಲ್ಲ, ಯಾಕೆ ನೀವು ಇದ್ರ ಬಗ್ಗೆ ಎಲ್ಲೂ ಯಾರಿಗೂ ಕಂಪ್ಲೇಂಟ್ ಮಾಡ್ತಿಲ್ವ ಕೇಳಿದಾಗ ಆ ವ್ಯಕ್ತಿ ಅಲ್ಲಿದ್ದ ಹುಡುಗ ಹೇಳ್ತಾನೆ, ನಮ್ಮ ಮನೇಲಿ ಮೂರು ಜನ ಮಕ್ಕಳಿಗೆ ಮಲೇರಿಯಾ ಬಂದಿದೆ ಈ ರೀತಿ ಇದರಿಂದ. ಅದು ಅಧಿಕೃತವಾಗಿ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಎದುರುಗಡೆ ಅವ್ನು ಹೇಳ್ಕೊಂಡಂಥದ್ದು. ಮೂರು ಜನರಿಗೆ ನಮಗೆ ಅದು ಈಗ ಮೆಡಿಕಲ್ ದಾಖಲಾತಿ ತೆಗೆದ್ರೆ ಗೊತ್ತಾಗ್ತದೆ ಆ ನಿಜವಾಗ್ಲೂ ಅವರು ಮಲೇರಿಯಾ ಬಂದಿದ್ದಿಲ್ಲ ಅಂತ. ಆದರೆ ಆ ವ್ಯಕ್ತಿ ಹೇಳ್ಕೊಳ್ತಾನೆ ಅಂದರೆ ಅಲ್ಲಿ ಅಷ್ಟೆಲ್ಲ ಇರೋ ಸಲುವಾಗಿ ಅವ್ನು ಹೇಳ್ತಾ ಇರೋದಲ್ವ, ಇದನ್ನು ನಾವು ಸಾಕ್ಷಿಯಾಗಿ ಪರಿ ಪರಿಗಣಿಸಬೇಕು ಅನ್ನೋದು ನನ್ನ ಒತ್ತಾಯ ಇದೆ.
ಹಿರಿಯ ಮುಖಂಡರಾದ ಗೋವಿಂದ ನಾಯ್ಕ ಮಾತನಾಡಿ, ಅರಣ್ಯ ಇಲಾಖೆಯ ಪ್ರದೇಶದಲ್ಲಿ ಮೂಳೆಗಳು ಪತ್ತೆಯಾದರೂ ಕ್ರಮ ಕೈಗೊಳ್ಳದಿರುವುದು ಅನುಮಾನಾಸ್ಪದವಾಗಿದೆ. ತ್ಯಾಜ್ಯ ಬಾವಿ ಸೇರಿ ಜಲಮೂಲ ಕಲುಷಿತಗೊಳ್ಳುತ್ತಿದೆ. ಉಸ್ತುವಾರಿ ಸಚಿವರು ಗೋಹಂತಕರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ.
ಎರಡು ಮೂರು ದಿವಸದ ಹಿಂದಿನಿಂದ ಮುಗ್ದಮ್ ಕಾಲೋನಿ ಗುಡ್ಡದ ಮೇಲೆ ದನದ ಎಲುಬು, ಚರ್ಮಗಳು, ಇನ್ನಿತರ ವಸ್ತುಗಳು ಕಂಡು ಬಂದದಿರ್ತದೆ. ಆ ದೃಷ್ಟಿಯಿಂದ ಅದು ಎಲ್ಲ ಕಡೆ ಹರಡಿದೆ. ಅದು ಆ ಮಾಂಸ ಮತ್ತು ಮೂಳೆಗಳು ಎಲ್ಲ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಸಣ್ಣ ಸಣ್ಣ ಕೆರೆಗಳಿದೆ, ಬಾವಿಗಳಿದೆ, ಆ ನೀರು ಕುಲುಷಿತವಾಗ್ತಾ ಇದೆ. ಆ ದೃಷ್ಟಿಯಿಂದ ಮತ್ತು ರೋಗ ರುಜಿನಗಳು ಹರಡುವಂಥ ಸಾಧ್ಯತೆಗಳು ಹೆಚ್ಚಿದೆ. ಹಾಗಾಗಿ ಈ ಮತ್ತು ಮೂಳೆ ಮಾಂಸವನ್ನು ಆ ಗುಡ್ಡದ ಮೇಲೆ ಅರಣ್ಯ ಇಲಾಖೆಯ ಗುಡ್ಡ, ಅರಣ್ಯ ಇಲಾಖೆಯ ಅದಕ್ಕೆ ಆಸ್ಪದ ಕೊಟ್ಟಿದೆಯಾ ಅನ್ನೋ ಬಗ್ಗೆ ಯಕ್ಷ ಪ್ರಶ್ನೆ. ಅರಣ್ಯ ಇಲಾಖೆ ಇದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿದೆ? ಅರಣ್ಯ ಇಲಾಖೆಯವರು ಕಣ್ಣು ಮುಚ್ಚಿ ಕೂತ್ಕೊಂಡಿದ್ದಾರಾ? ಸಾಮಾನ್ಯವಾಗಿ ಅರಣ್ಯ ಇಲಾಖೆಯವರು ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಬಡವರು ಮನೆ ಮಾಡಿದ್ರೆ ಅದನ್ನು ಕಿತ್ತೆಗಿಸುವಂಥ ಕೆಲಸ ಮಾಡ್ತಾರೆ ಅರಣ್ಯ ಅರಣ್ಯ ಇಲಾಖೆಯವರು. ಅದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಇದೊಂದು ಕಣ್ಣಿಗೆ ಕಾಣದೇ ರೀತಿಯಲ್ಲಿ ಕಣ್ಣು ಮುಚ್ಚ ಕೂತ್ಕೊಂಡಂಥ ಅರಣ್ಯ ಇಲಾಖೆಗೆ ನಾನು ಪ್ರಶ್ನೆ ಮಾಡ್ತೇನೆ. ಈ ಕಾಂಗ್ರೆಸ್ ಸರ್ಕಾರ, ಈಗಿನ ಸಚಿವರು ಮಾಂಕಾಳ ವೈದ್ಯವರು ಯಾವಾಗಲೂ ಗೋ ಹತ್ಯೆ ಮಾಡೋನ, ಗೋ ಕದ್ದವ್ರನ್ನ ಗುಂಡಿ ಗುಂಡಿಟ್ಟು ಕೊಲ್ಲಬೇಕು ಅನ್ನುವ ಮಾತನ್ನು ಒಂದು ಭಾಗದಲ್ಲಿ ಹೇಳ್ತಾರೆ. ಆದರೆ ನಿರಂತರವಾಗಿ ಒಂದು ಕೋಮಿನ ಮನವೊಲಿಸುವಂಥದ್ದು, ಕೋಮ್ ಕೋಮಿನ ಒಲವು ಮಾಡುವಂಥ ಇದು ಈಗ ಕಂಡು ಬರ್ತಾ ಇದೆ. ಹಿಂದುತ್ವ ಅನ್ನೋದು ಹೃದಯಾಂತರವಾಗಿ ಹಿಂದುತ್ವ ಇರಬೇಕು. ಮೇಲ್ನೋಟಕ್ಕೆ ತಾನು ಒಬ್ಬ ಹಿಂದೂ ಅಂತ ಹೇಳ್ತಾರೆ, ಅದು ಸಾಧ್ಯ ಇಲ್ಲ. ಹಾಗಾಗಿ ನಿಜವಾಗೂ ಅದರ ಈ ಗೋವನ್ನು ಕದ್ದಿ ಮಾರಾಟ ಮಾಡೋರನ್ನ ನಿಜವಾಗೂ ಅವರಿಗೆ ಗುಂಡಿಕ್ಕಬೇಕಾದ ಕರ್ತವ್ಯ ಈಗಿನ ಸಚಿವರದು. ನಿಜವಾಗೂ ಅವ್ರು ಹೇಳಿದ ಮಾತನ್ನು ಉಳಿಸ್ಕೊಳ್ಬೇಕಾದ್ರೆ ಇಷ್ಟು ಗೋವನ್ನು ಕಳ್ತನ ಆಗ್ತಾ ಇದೆ ಭಟ್ಕಳದಲ್ಲಿ. ಮಾಂಕಾಳು ಒಯ್ದು ನಿಜವಾಗೂ ಕಳಕಳಿ ಇದ್ದರೆ ಇದನ್ನು ತಕ್ಷಣ ನಿಲ್ಲಿಸಬೇಕು. ಆ ಹೃದಯಾಂತರವಾಗಿ ಹಿಂದುತ್ವವನ್ನು ಮಾತಾಡುವವರು ನೀವು ಇದ್ದರೆ ನೀವು ಅದನ್ನು ಖಂಡಿಸಬೇಕು.
ಒಟ್ಟಿನಲ್ಲಿ ಭಟ್ಕಳದಲ್ಲಿ ದನಗಳ ಮಾರಣ ಹೋಮವಾಗಿದ್ದು, ಇದು ಹಳೆಯ ವಿಡಿಯೋ ಅಲ್ಲ, ಹೊಸ ವಿಡಿಯೋ ಎಂದು ಹಿಂದೂ ಸಂಘಟನೆಯ ಮುಖಂಡರು ಆರೋಪಿಸಿದ್ದಾರೆ. ಸದ್ಯ ಭಟ್ಕಳದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದ್ದು, ಕೂಡಲೇ ಇಂತಹ ಕಿಡಿಗೇಡಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡು ಈ ವಿಡಿಯೋ ಹೊಸದ್ದಾ ಅಥವಾ ಹಳೆಯದ್ದಾ ಅನ್ನುವುದರ ಬಗ್ಗೆ ಸ್ಪಷ್ಟನೆ ನೀಡಬೇಕಿದೆ. ಉದಯ್ ನಾಯ್ಕ್, Nudisiri news, Bhatkal.